ಮೊಟ್ಟೆ ಕೋಳಿ ಸಾರು ಮಾಡ್ತೀನಿ ಅಂತಲೇ?
ಹ್ಞೂ ಅಣ್ಣ, ಮಾಡೋಣ. ಇಂಗ್ರೀಡಿಯೆಂಟ್ಸ್ ನೋಡು: ಬ್ಯಾಡ್ಗೆ ಮೆಣಸು, ಹಸಿ ಮೆಣಸು, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಧನಿಯಾ, ಚಕ್ಕೆ, ಲವಂಗ, ಸೋಂಪು, ಬೆಳ್ಳುಳ್ಳಿ, ಶುಂಠಿ, ಕಾಯಿ ತುರಿ, ಕಡಲೆಪಪ್ಪು, ಗಸಗಸೆ, ಈರುಳ್ಳಿ ಪೇಸ್ಟು, ಕ್ಲೀನ್ ಮಾಡಿರೋ ಮೊಟ್ಟೆ ಕೋಳಿ.
ನಿಜ ಹೇಳು, ಮಾಡಕ್ ಬರುತ್ತಾ ಅಂತ. ಅಮ್ಮ ಮಾಡಿದ ಥರನೇ ಮಾಡ್ತೀಯ ತಾನೆ?
ಹೂ ಅಣ್ಣ, ಅಮ್ಮನೇ ಹೇಳ್ಕೊಟ್ಟಿದ್ದು. ಫಸ್ಟು ಕುಕ್ಕರ್ಗೆ ಎಣ್ಣೆ, ಈರುಳ್ಳಿ ಪೇಸ್ಟ್ ಹಾಕಿ ಫ್ರೈ ಮಾಡ್ಕೊ. ಆಮೇಲೆ ಕ್ಲೀನ್ ಆಗಿ ವಾಶ್ ಆಗಿರೋ ಚಿಕನ್ ಹಾಕು. ಚೆನ್ನಾಗಿ ಫ್ರೈ ಮಾಡ್ಕೊ. ನೀರ್ ಡ್ರೈ ಆಗೋವರೆಗೂ ಫ್ರೈ ಮಾಡ್ಬೇಕು, ಅರ್ಥ ಆಯ್ತಾ? ಅದು ಫ್ರೈ ಆಗೋಷ್ಟ್ರೊಳಗೆ ಮಸಾಲ ರೆಡಿ ಮಾಡ್ಕೊಳ್ಳೋಣ.
ಹೌದು, ಮೊಟ್ಟೆ ಕೋಳಿ ಬದಲು ಬಾಯ್ಲರ್ ಕೋಳಿ ಹಾಕ್ಬೋದಾ?
ಹೂ ಅಣ್ಣ, ಬ್ರಾಯ್ಲರ್ ಅಥವಾ ನಾಟಿ ಕೋಳಿನೂ ಹಾಕ್ಬೋದು. ಬಟ್ ಬ್ರಾಯ್ಲರ್ ಗಿಂತ ಮೊಟ್ಟೆ ಕೋಳಿ ಬೆಸ್ಟ್. ನಾಟಿ ಕೋಳಿ ಅಂತೂ ಇನ್ನ ಮಸ್ತು.
ಓ ಓಕೆ, ಮಸಾಲ ರೆಡಿ ಮಾಡು.
ಬಾಣ್ಲಿಗೆ 1 ಟೇಬಲ್ ಸ್ಪೂನ್ ಎಣ್ಣೆ, ಬ್ಯಾಡ್ಗೆ ಮೆಣಸು, ಹಸಿ ಮೆಣಸು ಹಾಕಿ ಫ್ರೈ ಮಾಡು. ನೆಕ್ಸ್ಟ್ ಶುಂಠಿ, ಬೆಳ್ಳುಳ್ಳಿ ಹಾಕಿ ಫ್ರೈ ಮಾಡು. ನೆಕ್ಸ್ಟ್ ಕಾಳು ಮೆಣಸು, ಚಕ್ಕೆ, ಲವಂಗ, ಸೋಂಪು ಹಾಕು. ಆಮೇಲೆ ಧನಿಯಾ ಹಾಕಿ ಫ್ರೈ ಮಾಡು. ಇದಕ್ಕೆ ಈರುಳ್ಳಿ, ಕೊತ್ತಂಬರಿ, ಪುದೀನ ಹಾಕೋದ್ನ ಮರಿಬೇಡ. ನೆಕ್ಸ್ಟ್ ಸಿಮ್ ಆಫ್ ಮಾಡಿ ಕಡಲೆಪಪ್ಪು, ಗಸಗಸೆ ಮತ್ತೆ ಕಾಯಿ ತುರಿ ಹಾಕೋ. ಚೆನ್ನಾಗಿ ಮಿಕ್ಸ್ ಮಾಡು. ಕೂಲ್ ಆಗಕ್ಕೆ ಸೈಡಲ್ಲಿ ಇಡು. ತಣ್ಣಗಾದ್ಮೇಲೆ ಫೈನ್ ಪೇಸ್ಟ್ ಆಗಿ ಗ್ರೈಂಡ್ ಮಾಡ್ಕೋ.
ಕೊಡು, ಗ್ರೈಂಡ್ ಮಾಡ್ಕೊಂಡ್ ಬರ್ತೀನಿ.
ಅಸಿಸ್ಟೆಂಟ್ ನೀನು, ನೀನೇ ಮಾಡ್ಬೇಕು. ಹೋಗ್ ಗ್ರೈಂಡ್ ಮಾಡ್ಕೊಂಬಾ.
ಸಾರು ಒಂದು ರೆಡಿ ಆಗ್ಲಿ, ಆಮೇಲೆ ಮಾಡ್ತೀನಿ ನಿನ್ಗೆ.
ಅಷ್ಟ್ರಲ್ಲಿ ಚಿಕನ್ ಚೆನ್ನಾಗಿ ಫ್ರೈ ಆಗಿರುತ್ತೆ. ಈ ಮಸಾಲೆನ ಹಾಕು, ಚೆನ್ನಾಗಿ ಫ್ರೈ ಮಾಡ್ಕೋ. ಆಮೇಲೆ ಬಿಸಿ ನೀರ್ ಹಾಕೋ. ಕುದಿ ಬಂದ್ಮೇಲೆ ಉಪ್ಪು ಮತ್ತೆ ಮೊಟ್ಟೆ ಹಾಕು. ಆಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ ಕುಕ್ಕರ್ ಲಿಡ್ ಮುಚ್ಚು, ವಿಸಿಲ್ ಹಾಕು.
ಎಷ್ಟು ವಿಸಲ್ ಬರ್ಬೇಕಿದು?
ಐದ್ ವಿಸಿಲ್ ಸಾಕು ಅಣ್ಣ, ಪರ್ಫೆಕ್ಟ್ ಆಗಿ ಬಂದಿರುತ್ತೆ. ಮೀಡಿಯಂ ಫ್ಲೇಮ್ ಅಲ್ಲೇ ಇಟ್ಟು ಬೇಯಿಸು, ಆಯ್ತಾ?
ಮುದ್ದೆ ಜೊತೆ ತಿಂದ್ರೆ ಸಖತ್ತಾಗಿರುತ್ತಲ್ವಾ?
ಹ್ಞೂ ಅಣ್ಣ, ಈಸಿಯಾಗಿ ಮುದ್ದೆ ಮಾಡೋದು ಹೇಗೆ ಅಂತ ಆಲ್ರೆಡಿ ವಿಡಿಯೋ ಹಾಕಿದ್ದೀನಿ, ಹೋಗಿ ಚೆಕ್ ಮಾಡು.
ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ.
ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಬಾಯ್, ನಾಳೆ ಸಿಗೋಣ.